ರಾಜಕಾರಣಿಯಾಗಿ ಕೆಲವು ವಿಷಯಗಳಿಗೆ ಸ್ವಲ್ಪ ನಮ್ಗ ಅನುಮಾನ ಇರ್ತಕ್ಕಂಥದ್ದು ಒಂದು ಅಧ್ಯಕ್ಷರೇ ಮನೆ ಮಂತ್ರಿಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದು ಸರ್ ಸರ್ ಏಳು ಸಾವಿರಕ್ಕಿಂತ ಮೇಲೆ ಅಂತ ತಿಳ್ಕೊಂಡಾಗ ನಂಬಲ್ಲಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಮಂತ್ರಿಗಳೇ ಸರ್ ನಮ್ಮಲ್ಲಿ ಮೈಲಾಪುರ್ ಜಾತ್ರೆ ಅಂತ ನಡೀತೆ ಸರ್ ಒಂದು ಲಕ್ಷ ಜನ ಸೇರ್ತಾರೆ ಸರ್ ಈಗ ಅಬ್ಬೆ ತುಮ್ಕೂರ್ ಜಾತ್ರೆ ಅಂತ ನಡೀತೆ ಸರ್ ಅಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ಒಂದು ವಾರ ಇರ್ತಾರೆ ಸರ್ ಈಗ ಇದು ಏನಾಗುತ್ತೆ ಸರ್ ಅಂತಂದ್ರೆ ಈಗ ನೀವು ಕೊಡ್ತಕ್ಕಂತ ಕಾಯ್ದೆ ಅಂತಂದ್ರೆ ಆ ಬ್ರಿಟಿಷರ್ ಆಳ್ವಕ್ಕೆ ಹೋಗಿ ಪೊಲೀಸ್ ಅಂಬ ಬ್ರಿಟಿಷರ್ನ ಮೇಲೆ ಅಂತಂದ್ರೆ ಏರ್ತಕ್ಕಂತ ಕೆಲಸ ಆಗುತ್ತೆ ಆ ಮಂತ್ರಿಗಳೇ ಒಂದನೇದು ಸರ್ ಸರ್ ಎರಡನೇದು ಏನ್ ಮಾಡಿದಿರಿ ಸರ್ ಅಂದ್ರೆ ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್ ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ

ಆದ್ರೆ ಈಗ ಅದಾದ್ಮೇಲೆ ಈಗ ಏನ್ ಮಾತಾಡಕಿ ಧಾರ್ಮಿಕ ಕ್ಷೇತ್ರದ ಶ್ರೇಷ್ಠ ಸೇಷ್ಠ ಸಂಸ್ಕೃತಿ ಆಗಬೇಕಾದವ್ರು ನೀವೆಲ್ಲ ಆದ್ರಿಂದ ನಿಯಮಗಳನ್ನು ನೋಡ್ಬೇಕು ನಮ್ಮ ಟ್ರೆಡಿಷನ್ ನೋಡ್ಬೇಕು ತಾಳ್ಮೆ ಇರ್ಬೇಕು ಎಚ್ಚರ ಈಗ ಅವರು ಮೊದಲ ಬಾರಿಗೆ ಬಂದಾರೆ ಸರಿ ಮೊದಲ ಬಾರಿಗೆ ನಾನು ಹೇಳುವಂತದ್ದು ಏನಿದೆ ನೀವೇನ ಎತ್ತಿನ ಗಾಣಕ್ಕೆ ಇದು ಕಟ್ಟು ನೋಡಿ ನಮ್ಗೆ ಇದು ಇನ್ನು ನಾಲ್ಕು ಬಿಲ್ ಇದೆ ಇಲ್ಲಿಗ ಇನ್ನು ನಾಲ್ಕು ಬಿಲ್ ಇದೆ ರೀತಿಯಾದ ನಾವು ಉಪಯೋಗ ಹೇಳಿ ಕೇಳಿ

ನಮ್ಮಲ್ಲಿ ಏನು ಹೇಳಬೇಕಾಗಿರ್ತವಲ್ಲ ಈಗ ಇಲ್ಲಿ ಈಗ ಪ್ರಥಮ ಬಿಲ್ ಮಾತ್ರ ಬಂದಿದೆ ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ ಇದನ್ನ ನಾಲ್ಕೈದು ಜನ ಮಾತಾಡಿದ್ದಾರೆ ಈಗಾಗಲೇ ಒಂದು ಬಿಲ್ ಗೆ ಜನ ಕೂಡ ಅಂತ ಎಲ್ಲಿ ಇರುವುದಿಲ್ಲ ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ ಆದ್ರೂ ಕೂಡ ಫಸ್ಟ್ ಟೈಮ್ ಇರಲಿ ಇನ್ನೊಬ್ರು ಇರ್ಲಿ ಅಂತ ಹೇಳಿ ನಾವು ಮಾತಾಡೋದು ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ ನೀವು ಹೆಚ್ಚು ಸಮಯ ಕೊಟ್ಬಿಡ್ತೀರಾ ಸದಸ್ಯನಿಗೆ ಎರಡು ನಿಮಿಷ ನೀವು

ಒಂದ್ ನಿಮ ಬಿಲ್ಲಿಗೆ ಸಂಬಂಧಪಟ್ಟ ಮಾತಾಡಿ ಒಂದು ವಿಚಾರ ಮಾತ್ರ ನಮ್ಗೆ ಹೇಳಲಿಕ್ಕೆ ಬಹಳಷ್ಟು ಇರಬಹುದು ಇಲ್ಲ ಅಂತ ಅಲ್ಲ ಆದ್ರೆ ಇಲ್ಲಿ ಸಮಯ ವಿಚಾರ ಇದೆ ನಾನೀಗ ಸುರೇಶ್ ಅವ್ರ ಮಾತಾಗಿ ಹೇಳಿದೆ ನಿಮ್ಗೆ ಬಿಲ್ ಬೇಕಾ ಬೇಡವಾ ಯಾಕೆ ಬೇಡ ಪೂಂಜೆ ಅವ್ರು ಮಾತಾಡಿದ್ರು ಆಗ ಯಾರಾದ್ರೂ ಕೂಡ ಆ ಲಿಮಿಟೆಡ್ ಆಗಿದೆ ನಮ್ಗೆ ಹೇಳಲಿಕ್ಕೆ ಬಹಳಷ್ಟು ಉದಾಹರಣೆ ಕೊಡ್ಲಿಕ್ಕೆ ಇದೆ ಕೊಡ್ಲಿಕ್ಕೆ ಕೂತ್ಕೊಂಡು ಕೊಡ್ಲಿಕ್ಕೆ ಆಗ್ತದಾ ಯಾಕೆ ಬೇಕು ಬೇಡ ಏನ್ ಆ ಪಾಯಿಂಟ್ ಏನು ಮಿಸ್ಟೇಕ್ ಇದೆ ಪ್ರತಿಪಕ್ಷ ನಾಯಕರು ಮಾತಾಡಿದ್ರು ಇನ್ನೊಬ್ಬರು ಎಷ್ಟೊತ್ತು ಮಾತಾಡಿದ್ರು ಏನು ಬೇಕು ಅಷ್ಟಕ್ಕೆ ಸೀಮಿತವಾಗಿರಿ ಆ ಕೆಲಸ ಮಾಡಿ ಇಲ್ಲ ಮನೆ ಅಧ್ಯಕ್ಷರೇ ಒಂದು ವಿಷಯ ಏನಂತಂದ್ರೆ ಸ್ವಲ್ಪ ನಾವು ರಾಜಕೀಯ ಕಾರ್ಯಕ್ರಮಗಳನ್ನ ಮಾಡುವ ಸಂದರ್ಭದಲ್ಲಿ ಮಾನ್ಯ ಗೃಹ ಮಂತ್ರಿಗಳು ಇರ್ಬೋದು ವಿರೋಧ ಪಕ್ಷ ನಾಯಕರು ಇರ್ಬೋದು ಕೇಂದ್ರ ಸಚಿವರು ಇರ್ಬೋದು ಪ್ರಧಾನ ಮಂತ್ರಿಗಳು ಬರ್ತಾರೆ ಗೃಹ ಮುಖ್ಯಮಂತ್ರಿಗಳು ಬರ್ತಾರೆ ಒಂದ್ ಎರಡು ದಿನ ಒಂದ್ ದಿನ ಮುಂಚಿತವಾಗಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕು ಇದಕ್ಕೆ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ ಕೊಡಬೇಕಂಬುದು ಒಂದು ಸರ್ ಎರಡನೇದು ಅಂತಂದ್ರೆ ಇಲ್ಲಿ ಕಾಯ್ದೆ ಮಾಡಿರ್ತಕ್ಕಂಥದ್ದು ಸ್ವಲ್ಪ ನಮ್ಮ ಭಾಗದಾಗ ಉತ್ತರ ಕರ್ನಾಟಕದಾಗ ಜಾತ್ರೆ ಮತ್ತೊಂದು ಮಗದೊಂದು ಕಾರ್ಯಕ್ರಮಗಳು ಪ್ರತಿ ಹದ್ನೈದೊಮ್ಮಿ ತಿಂಗಳಿಗೊಮ್ಮಿ ಕಾರ್ಯಕ್ರಮಗಳು ನಡೀತಾವೆ ಹಾಗಾಗಿ ಇದರ್ಲಿಂದ ಪದ್ರೆ ಈ ಕಾಯ್ದೆಲಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನ ಕಾಯ್ದೆಲಿಂದ ತೆಗಿಬೇಕು ಅಂಬೋದು ಎರಡನೇದು ಸರ್ ಮೂರನೇದು ಏನಾಗಿದೆ ಅಧ್ಯಕ್ಷರೇ ನಂಬಲ್ಲಿ ಅಗ್ನಿಶಾಮಕ ದಳದ್ದು ಪರ್ಮಿಷನ್ ತಗಬೇಕಂತ ಇಲ್ಲಿ ಕಾಯ್ದೆಯಲ್ಲಿ ಬಂದಿರ್ತಕ್ಕಂಥದ್ದು ಇದರಲ್ಲಿ ಪೂರಕವಾಗಿ ಒಂದು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು ಎಲ್ಲಾ ತಾಲೂಕಾದಲ್ಲಿ ಅಗ್ನಿಶಾಮಕಗಳು ಇಲ್ಲ ಅದಕ್ಕೂ ಎಂಪ್ ಬಂತಂದ್ರೆ ಇದನ್ನ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕಂಬುದು ನನ್ನ ಒಂದು ಮನವಿ